ಸ್ಟಾರ್ಟ್ ಬಟನ್ ಒತ್ತೆ, ಕಾಮ್ ಅದು ಸ್ಟಾರ್ಟ್ ಬಟನ್ ಒತ್ತೆ.
ನೋಡು, ನಿಂಗೆ ಕೂಗ್ತಿದ್ದಾನ ಮಗಳೇ. ಕೇಳಿ ಯಾಕೆ ಕೂಗ್ತಿದ್ಯಾ ಅಂತ ಕೇಳಿ.
ಈಚೆ ಸೈಡ್ ಇತ್ತಲ್ಲ ಸ್ಟಾರ್ಟ್.
ಮಿನಿ
ಬಾ.
ಬಾ. ಎಲ್ಲರೂ ಕಾಯ್ತಾ ಇದೀವಿ ಮಿನಿ ಯಾವಾಗ ಬರ್ತಾಳೆ ಹೊರಗೆ ಅಂತ. ಮಿನಿ ಬರೋ ಇದ್ರಲ್ಲೇ ಇಲ್ಲ. ನಿನ್ ಮುಖ ತೋರ್ಸ್ ಮಗಳೇ, ಅಜ್ಜಿ ಗಾಯ ಮಾಡೋದು. ಹಾ, ಅಲ್ಲಿ ಕಾಣಿ ಅಜ್ಜಿ ಗೌಲ್ ಗಾಯ ಮಾಡ್ದಾಳಂತ. ಇವಾಗ ಅಮ್ಮ ಏನ್ ಮಾಡ್ತಿದ್ದಾಳೆ ಅಂತ. ಬೇಬಿ ಒಂಚೂರು ನೋಡ್ಕೊ. ಮಮ್ಮಿ ಎಂತ ಕೈ ಉಗುರು ಕಟ್ ಮಾಡಿಸ್ತಿದ್ಯಾ?
ಮಗು ಬೀಳುತ್ತಂದು ಹಿಡುಕ್ ಹೋತಾಳ, ಕೈ ಉಗುರು ಹೆಟ್ಟತ್ತ ಮಗಿಗೆ ಕೀರತ್.
ಹಾ, ಕೈ ಉಗುರು ಕೀರಿದೆ ದಡ.
ಹ್ಮ್
ಎಲ್ಲ ನಿನ್ನೆ ಫಂಕ್ಷನ್ ಅಲ್ಲಿ ಎಲ್ಲರಿಗೂ ಹೇಳಿತ್ ನಾವು ಅಜ್ಜಿ ಮಾಡೋದ್ ಮಗಿಗೆ ಅಂತ.
ಹ್ಮ್ ಹ್ಮ್
ಎಲ್ಲರೂ ಮುಖ ಎಂತದ್ದು ಮುಖ ಎಂತದ್ದು ಅಜ್ಜಿ ಅಜ್ಜಿ ಅಂದ್ರೆ ನನ್ ಕಾಮ ಮಾರೈತೆ.
ಶಾಂತ ಅಂಟಿಂಗ್ ಆಕ್ಚುಲಿ ಅಜ್ಜಿ ನನ್ನ ಹತ್ರ ಬಂದು ಮಗಿನ ಅಜ್ಜಿ ಅಂತ ಬರ್ಲಾಕೆ ಅಂತ್ರ. ನಾನು ಅಮ್ಮನ ಹತ್ರ ಎಷ್ಟೊತ್ತರಿಗೆ ಮಾತಾಡ್ತಿದ್ದೀರಿ, ಇವ್ರು ಯಾಕೆ ಹಿಂಗೆ ಅಂತ ಅಂತ. ಅವ್ರಿಗೆ ನಿನ್ನ ಅಜ್ಜಿ ಐದೆ ಅಂದ್ರೆ ಗೊತ್ತಾಗ್ತಿಲ್ಲ ಅಮ್ಮ.
ಯಾರು?
ಅಂದ್ರೆ ಶಾಂತ ಅಂಟಿ ಹೇಳು ದಡ್ಡಂಕೆ ಎಂದವ್ರು ಅಜ್ಜಿ.
ಎಂತಂದ?
ಮಗಿನ ಅಜ್ಜಿ ಎಲ್ಲೋ ಕೆಂತ್ರ. ನಾನು ಹೇಳ್ದೆ ಮಗಿನ ಅಜ್ಜಿ ಅಲ್ಲೇ ಇದ್ರಲ್ಲ ಅಂದೆ. ಆಮೇಲೆ ಹೇಳ್ತ್ರ ಮಗಿನ ಅಜ್ಜಿ ಅಂತ ಅಂದ್ರೆ ಅವರು ಸಾಕು ಅಜ್ಜಿ ಎಂಬುದು.
ಪಿಜ್ಜಿಯ
ನಾ ಹೇಳ್ದೆ ನನ್ನ ಅಜ್ಜಿ ಅಂದಾರು ಕೇಣಿ ಯಾವಾಗ ಗೊತ್ತಾಗ್ತ.
ಇಲ್ಲ ಇಲ್ಲ.
ನಿನ್ನೆ ಅಜ್ಜಂಗ್ ಕೊಡುದು.
ಕಟ್ ಮಾಡ ಕಟ್ ಮಾಡ ಕೈನ,
ಎಂತಂದ?
ಕಟ್ ಮಾಡಿ ಕೈನ ಹೇಳ್ದ.
ಹೇಳಿ ನಿಮ್ದ.
ನೀ ಎಂತ ಮಾಡ್ತಿದ್ಯಮ್ಮ?
ನನ್ ಕೈ ಉಗುರು ಮಗಿ ತಿನ್ ಮಾಡು ಬೇಡ ಅಂತ.
ಅಲ್ಲ,
ಇಷ್ಟಿಷ್ಟು ಕಟ್ ಮಾಡ, ಇಷ್ಟಿಷ್ಟು ಕಟ್ ಮಾಡ
ನೀವು ಇಡುದಿಲ್ಲ,
ಅಮ್ಮ, ಇಷ್ಟಿಷ್ಟು ಕಟ್ ಮಾಡು, ಇಷ್ಟಿಷ್ಟು ಕಟ್ ಮಾಡು.
ಕೆಳಗಡೆ ಇಡ್ಬೇಡಿ, ನೋವಿತ್ತು ಅನ್ಬಿಡ್ತದೆ.
ನಂದ್ ಕಾಣ ಈಗ ಇಷ್ಟಿಷ್ಟು ಕಟ್ ಮಾಡಮ್ಮ.
ಹೊಸ ಕಟ್ ಮಾಡ್ರು ಹೊತ್ತು ಅಂತ.
ಎಂತ ಹೊತ್ತು ನೋವಾತಿಲ್ಲ, ಕಟ್ ಮಾಡ.
ನನ್ ಕೈ ಬರಲ್ಲ, ನೀ ಕಟ್ ಮಾಡಂತೀಯ.
ಶೆಕೆಯ ಮಗ್ಳೇ,
ಹಾಯ್,
ಹಂಗೆ ಹಾಕೋ ಬದ್ದ.
ಬೇಡ, ಸೊಂಟದಾಗ ಇದ್ದೊಂದು ತಗೋ. ಬಾ ಬಾ
ಈಗ ದೊಣ್ಣಕ್ಕನ
ಬಾ ಬಾ.
ಈಗ ಡೈಪರ್ ಫ್ರೀ ಬೇಬಿ ಆಗ್ತಾಳೆ.
ಇಲ್ಲ
ಡೈಪರ್ ಫ್ರೀ ಬೇಬಿ ಆದಾಗ ವಿಡಿಯೋ ಮಾಡಕ್ಕಾಗಲ್ಲ.
ಬಾ ಮಗಳ, ಬಾ ಚಿನ್ನು. ಯಾರಿದು? ನಮ್ ಚಿನ್ನು. ಅಯ್ಯ, ಕೆಂಚಿನ್ನು ಕೆಂಚಿನ್ನು.
ತಾತ ಹೆಂಗೆ ಮರಿ ಮೊಮ್ಮಗಳು?
ಅಜ್ಜಿ, ಇದೆಲ್ಲ ಎಂತ ಕಿತ್ ಮಾಡುದು? ಹೂವೆಲ್ಲ ಹಾಕಿರಿ.
ಹೋಗಿ ಪೂಜೆ ಮಾಡುವ
ಹೌದಾ?
ಮುಗಿದ
ಮಾಯಿ ಅಂತ ಹುಡುಕ್ತಿದ್ರಿ?
ಹೂವಿನ ಹಾರ ಹಾಕುವ ಅಂದ್ರೆ
ಓಕೆ. ಹೊಸಲು ಪೂಜೆ ಎಂತಕ್ ಮಾಡು?
ಹೊಸ ಪೂಜಾ ನಮ್ಮ ಮಗಳು ಲಕ್ಷ್ಮಿ ಅಂತೆ ಒಳ ಬರ್ಲಿ ಅಂತ ಕರೆಯುವುದು ಅವಳ.
ಹೌದಾ?
ಆರ್ನನ.
Okay okay.
ಈಗ ಆರ್ನನ್ ಬದಲು ನಾ ದಂಟು
ಹ್ಮ್ ಓಕೆ, ಹೇಳ್ತಾ.
ನಿದ್ರೆ ಬಂತ ಇದಕ್ಕೆ.
ತೋರಣ ಕಟ್ಟಕ ನಿಂಗೆ ಮಮ್ಮಿ ತೋರಣ ಕಾಣಿ. ಯಾವ ಹೂವಮ್ಮ ಇದು? ಪ್ಲಾಸ್ಟಿಕ್ಕಾ?
ಈಚೆ ಹೋಗ್ಬಿಡ್ತದೆ.
ನಾನು ದಂಟು ತಡಿ. ಆಯ್ತಾ?
ಹೌದು.
ತೋರಣ ಎಲ್ಲ ಭಯಂಕರ. ಈಗ ಮಿನಿ ಹೇಳ್ಬೇಕಲ್ಲ, ಮಲಗಿದಾಳೆ ಈಗ. ಸಾಕ್ತದ ದಡ ಎಷ್ಟು ಹೋಗ್ಬೇಕು ಸರ್?
ಸಾಕಲ್ದ?
ಹಲೋ.
ಮಲಗಿದಾಳೆ. ಸೊ ಇವಾಗ ಅವಳಿಗೆ ಹೊಸಲು ದಾಟೋ ಶಾಸ್ತ್ರ ಮಾಡೋಣ ಅಂತ. ತುಂಬಾನೇ ಲೇಟ್ ಆಯ್ತು ಆಕ್ಚುಲಿ. 6 ತಿಂಗಳೆಲ್ಲ ಇದ್ದಾಗ ಮಾಡ್ಬೇಕಿತ್ತು, ಬಟ್ ಮನೇಲೆಲ್ಲ ಏನಂತಿದ್ರು ಅಂದ್ರೆ ಊರಿಗೆ ಬಂದಾಗ್ಲೇ ಮಾಡೋಣ ಅಂತ. ಸೊ ಊರಿಗೆ ಬರ್ತಾ ಲೇಟ್ ಆಯ್ತು, ಹಾಗಾಗಿ ಇವಾಗ ಮಾಡ್ತಾ ಇದೀವಿ. ಅವಳು ಇವಾಗ ಆಲ್ಮೋಸ್ಟ್ ನಡೀತಾ ಇದ್ದಾಳೆ. ಸಣ್ಣ ಮಗು ಆಟ ಆಡ್ತಾ ಇದೆ. ಆಟ ಆಡ್ತಿದ್ದೀರಲ್ಲ ದತ್ತ?
ಭಾರಿ ನೋವಿಗ.
ಇದ್ರಲ್ಲಿ ನೀನು ಆಡ್ತಿದ್ದೆ ಅಲ್ಲ, ನಿನಗಿಂತ ಹೆಚ್ಚು ಅಜ್ಜ ಅಜ್ಜಿ ಆಟ ಆಡ್ತಿದ್ದಾರೆ ಇದ್ರಲ್ಲಿ. ಸೊ ಮಮ್ಮಿ ಆರತಿ ಮಾಡಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ದಾರೆ.
ಹೂವೆಲ್ಲ ಇಟ್ಟು.
ಈಗ ಮಿನಿ ಹೇಳ್ಕಲ್ಲ ಮಮ್ಮಿ, ಅವಳಿ ಎಬ್ಸಿದ್ರೆ ರಗಲಿ ಮಾಡ್ತಾಳೆ.
ತುಳಸಿ ಕಲೆ ತಗೊಂಡ್ಬೇಕಾ?
ತುಳಸಿ ಕದ್ರೆ ಎಂತಕ್ಕೆ?
ಕಾಯಿ ಒಡೆದು ಅದ್ರ ಮೇಲೆ ಹಾಕೋಕೆ.
Okay okay. So ಇದು ಆರತಿ ತಟ್ಲು.
ಅಲ್ಲ, ಮನೆ ಕೊಡ್ದ ಕೊಡ್ತೀಯ?
ಎಂತ ಅಂತ ಎಬ್ಸದ್ ನೀನವಳನ್ನ?
ಹೋಪ ಹೋಪ, ಬಾಯ್ ಬಾಯ್ ಅಂದೆ.
ಎದ್ದಳ ಪಾಪ. ಹೊಸ್ಲು ಪೂಜೆ ಮಾಡಕ್ಕೆಲ್ಲ ರೆಡಿ ಮಾಡ್ಕೊಂಡಿದೀವಿ. ಒಂದ್ ಕಾಯಿ ಹೊಡಿಬೇಕು, ಅವಳನ್ನ ಹೊರಗಡೆ ಕರಿತೀವಲ್ಲ ಅವಾಗ ಹೇಗ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ಇದು ಫುಲ್ ರೆಡಿ ಆಗಿರೋದು. ಸೊ ಮಿನಿ ಏನ್ ಮಾಡ್ತಿದ್ದಾಳೆ ನೋಡಿ ತೋರ್ಸೋಣ. ಮಿನಿ ಅಮ್ಮ ಏನ್ ಮಾಡ್ತಾಳೆ?
ಅಯ್ಯ ಅಬ್ಬ.
ಮಿನಿ ಅಮ್ಮ ರೆಡಿ ಆಗಿದ್ದಾಳೆ ಆಕ್ಚುಲಿ.
ಹೋಯ್ತು ಆಚೆ.
ದೀಪ ಹಚ್ಚುತ್ತಾ ಇದ್ದಾರೆ ಮಮ್ಮಿ. ಮಿನಿ ರೆಡಿ ಇದ್ದಾಳೆ. ದಡ ನೀ ದಾಂಟ್ ಬೇಡ ಆಮೆ ಹೊಸ್ಲು.
ಹಾ, ಆಟಾಡಿರಪ್ಪ. ಅಲ್ಲೊಂದು ದೊಡ್ಡ ಹೂ ಬಿದ್ದು ಎಲ್ಲಿ ಹೋಯ್ತು? ಹೋಗು.
ಮಿನಿ ಬಾಯ್ ಜಾ ಜಾ ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ ಅಮ್ಮನ ಹತ್ರ ಬಾ.
ಏ ಬಾರಾ.
ಹೋಗ.
ಇದೀಗ ಅಮ್ಮನ ಹತ್ರ ಕೊಡ್ತೀಗ.
ಹಾ, ನಂಗೆ ಕೊಡ್ಬೇಬಿ.
ಇಲ್ಲಿ ಬಾ.
ಬಾ ಈಗ ಈಗ ಈಗ. ಅವಳಿಗೆ ಅಷ್ಟು ಹೂ ಇಟ್ಟಲ್ಲ, ಅವಳು ಹೆಂಗ್ ಬರ್ತಾಳೆ ಮಿನಿ.
ನಾನು ಹಬ್ಬ ಬಪ್ಪದ ಆಚೆಗೆ.
ಹಾ.
ಹಾ?
ನೀವು ಬನ್ನಿ ಈಗ.
ಬಾ ಮಗಳ, ಈಚೆ ಬಾ, ಈಚೆ ಬಾ, ಈಚೆ ಬಾ. ಆಚೆ, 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 ಆಚೆ.
ಸಿ ಸಿ ಸಿ.
ಬಾ.
ದಡ, ನೀನ್ ಬಾ ಅಲ್ಲ ಈಚೆಗೆ.
ಈಚೆ ಬನ್ನಿ.
ಆಚೆಗೆ.
ಹಾ, ಬನ್ನಿ.
ಬಾ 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 ಮಗಳ.
ಬಾ ಬಾ.
ಬಾ.
ಅವಳ ಅವಳ ಕಳ್ಳಿ ಕಳ್ಳಿ.
ಬಾ ಬಾ ಬಾ.
ಬಾ.
ಬಂಗಾರಿ ಬಾ.
ಮಿನಿ ಬಾ. ಎಲ್ಲರೂ ಕಾಯ್ತಾ ಇದೀವಿ ಮಿನಿ ಯಾವಾಗ ಬರ್ತಾಳೆ ಹೊರಗೆ ಅಂತ. ಮಿನಿ ಬರೋ ಇದ್ರಲ್ಲೇ ಇಲ್ಲ. ದಡ್ಡನು ಕಾಣಿ, ಬಾ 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 ಅಂತ ಕರೀತಾಳೆ.
ಮಗ ಅಣ್ಣ.
ಬಂಗಾರಿ.
ಓಡ್ಬಾ ಓಡ್ಬಾ ಓಡ್ಬಾ.
ಅಂಬಗ ಅಂಬ.
ಬೇಬಿ, ಒಂಚೂರು ಅವಳಿಗೆ ಕೈ ಕೊಡಿ ಹಿಂಗ್ ಮುಂದೆ.
ಇಲ್ಲಿ ಬಾ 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 ಹೇಳು.
ನೀವು ಸುಮ್ಮನೆ ಕಣಿ.
ಬಾ ಬಾ.
ನಿಲ್ಸುವ.
ಅವಳಿಗೆ ಆಟ ಸಾಮಾನು ಎಂತಿದಾರು ಇದು ತಂದು ಕೊಡು. ಅದು ಆಕ್ಚುಲಿ ಅವಳೇ ಬರ್ಕ ಬಂದ್ರೆ ಒಳ್ಳೇದು ಅವಾಗ. ಅವಳೇ ಬಂದ್ರೆ ಒಳ್ಳೇದು ಬಾಬು.
ಬಾ.
ಈಗ ಆಟ ಸಾಮಾನು ಹಿಡ್ಕೊ ಬಾ.
ಬಾ ಇಲ್ಲಿ ಬಾ, ಇಲ್ಲಿ ಬಾ.
ಬಾ.
ಓಡ್ ಬಾ, ಓಡ್ ಬಾ.
ಬಾ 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 ಬಾ. ಏ ಏ ಏ.
ಅವಳಿಗೆ ಹೆದರಿಕೆ ಆಗ್ತಿತ್ತು ಅನ್ಸುತ್ತೆ ಇದೆಲ್ಲ ಹಾಕದು.
ಬಾ ಅಮ್ಮ, ಬಾ.
ಬಾ ಬಾ.
ಬಾ ಇಲ್ಲಿ ಬಾ.
ಬಾ ಮೆಟ್ಕಂತ ಬಾ.
ಇಲ್ಲಿ ಬಾ.
ತಾತ ಕರೀತಿದ್ರಕ ಹೋಗ್.
ಬಾ ತಾತ.
ಎಂತ ಆಗ್ತಿಲ್ಲ ಬಾ.
ಬಾ ಬಾ.
ತಾತ ಬಾ.
ಬಾ ಬಾ ಬಾ. ತಾತ ಬಾ.
ದಡ್ಡ ಅಮ್ಮ.
ತಾತ ಬಾ.
ಬಲಗೈ ಮುಂದೆ ಬಾ.
ಬಾ.
ಬಾ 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 ಇಲ್ಲಿ ಬಾ, ಇಲ್ಲಿ ಬಾ ಬಾ ಬಾ.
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 ಹೂ ಎಲ್ಲ ಇತ್ತು ಅಂದ್ರೆ ಏ ಏ ಏ, ಗುಡ್ ಗರ್ಲ್, ಎಸ್ ಬಾ. ಹಗುರ ಪಾಪ, ಅವಳಿಗೆ ಸಪೋರ್ಟ್ ಮಾಡಿ.
ಬೇಡ ಬೇಡ.
ಹಾ, ಎತ್ತಕ್ಕಾಗ ನೀವೇ. ಹಾ, ಹಂಗ ಬಾ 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 ಬಾ. ಅಮ್ಮ, ಪೂಜಾ ಮಾಡಿ ಇವಾಗ. ಪೂಜಾ ಮಾಡಿ ಕಾಯಿ ಹೊಡೀರಿ ಅಂತಿಂದು ಮಿನಿಯಮ್ಮ ಬಂದಳು.
ಯಾ ಮುಟ್ಟ ಕಾಯಿ ಮುಟ್ಟ.
ನಾ ಮುಟ್ಟಕಮ್ಮ.
ಬೇಡ.
ಈಗ ಒಳಗಡೆಯಿಂದ ಹೊರಗಡೆ ಹಾಕೋದು ಈಗ ಕಷ್ಟ, ಹೊರಗಡೆಯಿಂದ ಒಳಗಡೆ ಬಪ್ಪು.
ಅದು ಕರೀಲಕ್, ನಾವೆಲ್ಲ ಒಳಗೆ ಹೋಗಿ ಕರೀಲಕ್.
ಹೌದಾ? ಅವಳಿಲ್ಲ, ಹೂವೆಲ್ಲ ಇತ್ತಲ್ಲ, ಹೆದರ್ಕಂತಿದ್ದ.
ಒಂದು ಹೂವಿನ ಹೆಸರು ಹಾಕು ಅದ್ರದ್ದೇ ತಂದು.
ಮಮ್ಮಿ, ಅವಳಿಗೆ ಒಂಚೂರು ಪೂಜೆ ಮಾಡಿ.
ಕುಂಕುಮ.
ಈಗ ಪೂಜೆ ಮಾಡಿ ಒಳಗೆ ಕರುವ, ಲಕ್ಷ್ಮಿ ಬರ್ಲಿ ಒಳಗೆ ಅಂತ. ನಮ್ಮನೆ ಮುದ್ದು ಲಕ್ಷ್ಮಿ ಅವಳು. ಹಾ, ಅಯ್ಯಪ್ಪ.
ಈಗ ಇದು ಇಡು ಇಡು.
ಬೇಡ ಬೇಡ ಬೇಡ, ನಿನ್ ತಲೆ ಕೂದ್ಲಿದೆಲ್ಲ ತಕ್ಕೊಡುಕಾಗ
ಮೊದಲು ಮೊದಲು ಅಲ್ಲ, ಮೊದಲು ನಾ ಹಿರಿಯರು ಮುಡೋದು ಅಡ್ಡಿಲ್ಲ.
ಅಡ್ಡಿಲ್ದ? ತಲೆ ಒಬ್ರು ತಲೆಯಿಂದ ಒಬ್ರು ಮುಡುಕಾಗಲ್ದ?
ಆಗ ಇದು ಚೆನ್ನ ಮಕ್ಕಳಿಗೆ ಹಿರಿಯರು ಮುಡೋದು ಹಾಕ್ತಾರೆ.
ಒಳ್ಳೇದಂತನಾ?
ಆಯ್ತು, ಒಳಗಡೆ.
ಹಾ, ಒಳಗಡೆ ಅವಳೀಗ ಒಳಗಡೆ ಕಳ್ಸು.
ಅಲ್ಲಿ ಇಡಿ, ಒಳಗಡೆ ತಕೋ ಮಾಯಿ.
ಅಲ್ಲ ಅಲ್ಲ, ಅವಳನ್ನೀಗ ಪೂಜೆ ಮಾಡ್ಕೊಳಕ್ ಹೊರ ಮೇಲೆ ಪೂಜೆ ಮಾಡು.
ಹಾ, ಒಳಗಡೆ ತಕೋ ಐತಲ್ಲ ಅದನ್ನು.
ತಕೊಯ್ತಲ್ಲ.
ಹಾ.
ಹಾಂ, ಬಾ ಹೋಗ.
ಕರಿ ಮಮ್ಮಿ.
ಅಜ್ಜಿ ಕರೀತಗ.
ನಾವು ಒಳಗಡೆ ಎಲ್ಲರೂ ಹೊರ ಮಾತ್ರ ಬರ್ತಾಳ.
ನಾನು
ಇದೆಲ್ಲ ಹಿಡ್ಕೋಣ.
ಬಾ.
ಬಾ ಲಕ್ಷ್ಮಿ.
ಬಾ.
ಬಾ ಮುದ್ದು.
ಬಾ ದಡ್ಡ, ನೀನ್ ಬಾ.
ಬಾ.
ಪಾಪ ಬಾ.
ಬಾರೇ ಬಂಗಾರಿ.
ಪಾಪ ಲೈಟ್ ಒಂಚೂರು ಹಾಕಿ.
ಇಲ್ಲಿ ಬಾ, ಇಲ್ಲಿ ಬಾ.
ಆ ಲೈಟ್.
ಬಾ.
ಬಾ ಬಾ ಬಾ.
ಮುದ್ದು, ಓಡ್
ಬಾ.
ಈಗ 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 ಮಿನಿ ಬಾ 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 ಬಾ.
ಬಾ, ಓಡ್ ಬಾ.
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 ಓಡ್ ಬಾ.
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 ಓಡ್ ಬಾ, ಓಡ್ ಬಾ.
ಬಾ ಬಾ.
ಗೊತ್ತಲ್ಲ ಕೇಳಿ.
ಬಾ.
ನೀರಿತ್ತಂತ ಹೇಳಿ ಹೆದರ್ಕೊಂತಾಳ.
ಇಟ್ಕೊಡಿ.
ಬಾ.
ಹೌದು, ಓಡ್ಬೇಕು.
ಬಾ.
ಅದು ಅವರು ಉಡ್ಕೊ.
ಜಾರತ್ತ ನೀರು.
ಹಾ, ಅಡ್ಡಿಲ್ಲ, ಅವಳು ಕೈ ಹಿಡ್ಕೊ ಬೇಬಿ, ಕೈ ಹಿಡ್ಕೊಂಡು ಒಳಗ್ ಕರ್ಸ್. ಎತ್ಕೋಬೇಡ ನೀನು, ಕೈ ಹಿಡ್ಕೊಂಡೆ ಒಳಗ್. ಹಾ ಹಾ, ಯಾ ಬಂದಾಳ್ ಬಂದಾಳ್ ಬಂದ.
ಬಲ್ ಬಲ್ ಬಲ್ಲ.
ಹಾ.
ತಿರಿ ಆನ ಮುದ್ದು ಮಗಳಿಗೆ ಆ ಮನೆಯೊಳಗೆ ಎಂದು ಆರತಿ ಎತ್ತೀರಿ.
ತಿರೀನ ಮುದುಗಳಿಗೆ ಆರತಿ ಬೆಳಗಿರಿ ಮುದ್ದು ಅರಗಿಣಿಗೆ ಜೋ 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 ಜೋ.
ಕಾಕೆಲ್ಲ ಓಡಿ.
ದೃಷ್ಟಿಗೆ.
ಸೊ ಪಪ್ಪ ಫುಲ್ ಮುದ್ದು ಮಾಡ್ತಿದ್ದ ನನ್ ಪಪ್ಪ. ಮಿನಿ, ನಾನು ಪಪ್ಪನ ಫೇವ್ರೇಟ್, ಅಜ್ಜನ್ ಫೇವ್ರೇಟ್ ನಾನ್.
ಅದು ಹೌದು ಮಮ್ಮಿ, ಈಗ ನಾನು.
ಹೌದು ಪಪ್ಪ, ಇವಾಗ ನಾನಲ್ದ ನಿಮ್ ಫೇವ್ರೇಟ್? ಹಾ,
ನೀನು ಹೌದು, ಮಿನಿನು ಹೌದು.
ಬೇಬಿ ಫೇವ್ರೇಟ್ ಯಾರು?
ಮೀನು.
ಇದು ಸಣ್ಣದು ವಾದ ಮಾಡುದಿಲ್ಲ, ನೀವು ವಾದ ಮಾಡ್ತೀಯ.
ನನ್ ಗಂಡ ಬುದ್ಧಿವಂತ. ಬೇಬಿ ಬುದ್ಧಿವಂತರ ನೀನು, ಅತಿ ಬುದ್ಧಿವಂತರ.
ಅತಿ ಬುದ್ಧಿವಂತ.
ನಮ್ಮ ಅಜ್ಜಿ ಹತ್ತೋದ ಸಾಕಮ್ಮ ಅಜ್ಜಿ.
ಅಗ್ನಿ ಇದೆಯಾ?
ಅಗ್ನಿಗೆ ಹಾಕ್ತಿದ್ಯಾ ದಡ?
ಹೌದು.
ಸೊ ದೀಪ ನಂಗೆ ಪರವಾಗಿಲ್ಲ, ಅಗ್ನಿ ಹಾಕಿದ್ರೆ ಆಕ್ಚುಲಿ ಇಲ್ಲಿ ಇದ್ದಡ, ಇದ್ರ ಮೇಲೆ ಇಟ್ರೆ ಹಾ ಆಡಿಲ್ಲ.
ಅಡಿಲೆ.
ಕಬ್ಬಣ ಅಲ್ಲ ಅದು.
ಅದು ಇಡ್ಲಕ್ಕ.
ಹಾ, ಅದ್ರ ಮೇಲೆ ಇಡ್ಲ. ಹಾ,
ಆ ಗ್ಲಾಸ್ ಹೊಡೆದು ಇದೆ.
ಗ್ಲಾಸ್ ಅಲ್ಲ, ಇದ್ರ ಮೇಲೆ ಇಡು ಕೇಳದ್ ನಾನು. ಹಿಂಗಿಡು ಕೇಳದ್.
ಆಯ್ತಾ?
ನಿಂಗೂ ಆಯ್ಕಂತೀನಿ.
ಹಾ, ನಾ ಹೋತೆ ಹಂಗ. ಬಾಯ್ ಮಮ್ಮಿ. ಇವಾಗ ಎಂತ ನಂಟೂಟಕ್ಕೆ ಹಪ್ಪ?
ಹಾ, ನಂಟು ಕೊಪ್ಪ.
ಬನ್ನಿ ಬೇಬಿ, ರೆಡಿಯಾ ಪಪ್ಪ? ಹೋಪ ನಂಟೂಟಕ್ಕೆ. ಬೇಗ ಆಯ್ತಾ, ಲೇಟ್ ಆಯ್ತಾ?
ಹೋಪ.
ಸರಿ ಆಯ್ತಲ್ಲ?
ಟೈಮ್ ಆಯ್ತಾ?
ಬಟ್ ಇಂತ ಮಿನಿನ ಎಂತ ಮಾಡು?
ಕರ್ಕಪ್ಪ.
ಕರ್ಕೊಂಡು ಅವಳಿಗೆ ಪಿಚಿ ಪಿಚಿ ಆತಿಲ್ಲ. ಡ್ರೆಸ್ ಚೇಂಜ್ ಮಾಡಿ, ಈ ಡ್ರೆಸ್ ಬೇಡ, ಶೆಕಿ ಇದು, ಯಾವ್ದಾದ್ರು ಹಾಕುವ. ಮಿನಿನ್ ಇವಾಗ ರೆಡಿ ಮಾಡ್ಬೇಕು. ಅವಳಿಗೆ ಅಂಬ ಅಂದ್ರೆ ಇಷ್ಟ, ಹಂಗಾಗಿ ಅಂಬ ನೋಡ್ತಾ ಇದ್ದಾಳೆ. ಸೊ ಅಂಬ ನೋಡ್ಲಿ ಅಂತಾನೆ ಈ ರೂಮಿಗೆ ನಾವಿರೋದು. ಮಿನಿ, ಅಂಬ ಎಲ್ಲಿ? ಅಂಬ ಎಲ್ಲೋಯ್ತು ಮಗಳೇ? ಅಂಬ ಅಂಬ ಆಯ್ತೋಯ್ತು. ಹಾ, ಮಿನಿಗೆ ಇವಾಗ ರೆಡಿ ಮಾಡ್ಬೇಕು. ಸೊ ಅವಳಿಗೆ ಈ ಡ್ರೆಸ್ ಹಾಕ್ಸ್ತೀನಿ ನಾನು. ಹೊಸ ಡ್ರೆಸ್ ಹಾಕಿದ್ರೆ ಒಳ್ಳೇದು ಅಂತಾರಲ್ಲ, ಹಂಗಾಗಿ ಹೊಸ ಡ್ರೆಸ್ಸೇ ಹಾಕ್ತಾ ಇರೋದು ಶಾಂತಿಗೆ. ಸೊ ಯಾವ ಶಾಂತಿ ಅಂತ ಅಂದ್ರೆ ಬಾಲಗ್ರಹ ಶಾಂತಿ ಮಾಡ್ಸಕ್ ಹೇಳಿದ್ರು. ಸೊ ಅದಕ್ಕೆ ಇವಾಗ ಅವಳನ್ನ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದೀವಿ. 10 ಗಂಟೆಗೆ ಬರಕ್ ಹೇಳಿದ್ದಾರೆ. ಒಂದ್ ಎಕ್ಸ್ಟ್ರಾ ಪೇರ್ ಆಫ್ ಡ್ರೆಸ್ ಇಟ್ಕೊಂತೀನಿ ಶೆಕೆ ಗಿಕೆ ಆದ್ರೆ ಇವಳಿಗೆ. ಮಿನಿ, ಡ್ರೆಸ್ ರೆಡಿ ಮಾಡ್ಲಾ? ಹೋಪ, ರೆಡಿನಾ? ಭಟ್ರು ಫೋನ್ ಮಾಡದ್ದಾ? ಏನಂದ್ರು?
ಮಗಳು ರೆಡಿ ಆಯ್ತು.
ಹಾ, ಮೆಟ್ಟಲ್ಲಿರೋದೇ ಹಾಕಂತೆ. ಮಿನಿ,
ಏನ್ ನಾವು ಜಾಸ್ತಿ ಅಂತ ಕಂತಿಲ್ಲ, ಎರಡು.
ನಾವು ಹೊರಟ್ವಿ. ಜರ್ನಿ ಸ್ಟಾರ್ಟೆಡ್. 10 ಗಂಟೆಗೆ ಬರಕ್ ಹೇಳಿದ್ದಾರೆ. ಸೊ 9:30 ಮನೆಗೆ ಬಿಟ್ಟಿದೀವಿ. ಬಾಯ್ ಮಾಡು ಅಜ್ಜಿಗೆ, ಬಾಯ್ ಮಾಡು. ಬಾಯ್ ಅಮ್ಮ,
ಅದು ಒಡ್ದಾರ್ ಗತಿ ಅಡ್ಕಿ ಕಟ್ಟಿ ತಂದ ಮಗ.
ಅದಕ್ಕೇಂತಿಲ್ಲ,
ಬಾಯ್.
ಹಿಡ್ಕೋಬೇಡಿ.
ಈಗ ಹೋಗ್ತಾ ಇದ್ದಾರೆ. ಸೊ ಹಣ್ಣೆಲ್ಲ ತರಕ್ ಹೇಳಿದ್ದಾರೆ. ಬಾಳೆಹಣ್ಣಂತೂ ತರ್ಬೇಕಂತೆ, ಬೇರೆ ಯಾವ್ದು ಬೇಕಾದ್ರೂ ನೀನ್ ತನ್ನಿ ಅಂತ ಅಂದಿದ್ದಾರೆ. ಇವ್ರು ಯಾವ ಹಣ್ಣು ತರ್ತಾರೆ ಅಂತ ನೋಡೋಣ. I think ಸೇಬು ತಗೊಂತಾ ಇದ್ದಾರೆ. ಸೇಬು, ಬಾಳೆಹಣ್ಣು, ಇನ್ನೊಂದ್ ಯಾವ್ದೋ ಹಣ್ಣು ತಗೊಂಡ್ಬರ್ಬೋದು. ಸೊ ನಾನು ಮಿನಿನ ಹಾಕೊಂಡು ಒಳಗಡೆ ಕುತ್ಕೊಂಡಿದೀನಿ. ಮಿನಿ ನೋಡಿ ಪಪ್ಪ ನೋಡ್ತಾ ಇದ್ದಾಳೆ, ಪಪ್ಪ ಏನ್ ಮಾಡ್ತಾರೆ ಏನು ಅಂತ. ಮಿನಿ, ಪಪ್ಪ ಆಯ್ತಾಯ್ತು, ಪಪ್ಪ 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 ಆಯ್ತಾಯ್ತು, ಪಪ್ಪ. ಎಂತ ಮಿನಿ, ಪಪ್ಪ ತಾತ ಬೇಕಾ ನಿಂಗೆ?
ಪಪ್ಪ
ತಾತ ಅಂತ ಅಂತಿದ್ದಾಳಪ್ಪ.
ಪಪ್ಪ
ಮಿನಿ, ಪಪ್ಪ ಹೇಳು. ಅಲ್ಲೆಲ್ಲ ಏಸು ಮಗಳೇ, ಕೈ ಹಾಕ್ಬೇಡ, ಕೈ ಹಾಕ್ಬಾರ್ದು.
ಪಪ್ಪ ಪಪ್ಪ
ತಾತ
ಪಪ್ಪ
ತಾತ ಇಷ್ಟನಾ ನಿಂಗೆ?
ಪಪ್ಪ ತಾತನ.
ತಾತ
ಪಪ್ಪ
ಪಪ್ಪ.
ಹಾಯ್ ಹಾಯ್ ಹಾಯ್.
ಎಲ್ಲಿ ಹೋಗ್ತಾ ಇದ್ದೀವಿ?
ಶಾಂತಿ ಮಾಡೋಕೆ ಹೂವಿನ ಕೆರೆ ಮಠದಲ್ಲ.
ಸೊ ಒಕ್ಕೋಡಿಗೆ ಆಕ್ಚುಲಿ ಇವ್ರ ಮನೆ ಹತ್ರನೇ ಹೋಗ್ತಾ ಇರೋದು. ಮಿನಿ ಮಿನಿ ನಾನು ಅವಳನ್ನ ಹಿಡ್ಕೊಂಡು ನನ್ನ ಸಾರಿ ನೋಡಿ ಹೆಂಗ್ ಮುದ್ದೆ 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 ಆಗಿದೆ.
ಈಗ ಈಚೆ
ಕಷ್ಟ ಅಪ್ಪ ಸಾರಿ ಹಿಡ್ಕೊಂಡು ಮಕ್ಳನ್ನ ನೋಡ್ಕೊಳ್ಳೋದು ಅಂತ ಅಂದ್ರೆ.
ಬಾಲಗ್ರಹ ಶಾಂತಿ ಆ್ಯಕ್ಚುಲಿ ಮುಂಚೆನೇ ಮಾಡಿಸ್ಬೇಕಿತ್ತು, ಬಟ್ ತುಂಬ ಟೈಮಿಂದ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಬೆಂಗಳೂರಿಗೆ ಹೋದ್ವಿ, ಮಾಡ್ಸೋಕ್ಕೆ ಆಗಿರಲಿಲ್ಲ. ನವಂಬರಲ್ಲಿ ಆ್ಯಕ್ಚುಲಿ ನಾವು ಊರಿಗೆ ಬಂದಿದ್ವಲ್ಲ, ಆ ಟೈಮಲ್ಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಿರಲಿಲ್ಲ. ಅದಾದ್ರ ಮೇಲೆ ನೆಕ್ಸ್ಟು ಹೇಗಿದೆ ಊರಿಗೆ ಬರ್ತೀವಲ್ಲ ಆವಾಗಲೇ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ಮಿನಿಗೆ ಆ್ಯಕ್ಚುಲಿ 1 ಇಯರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅದಕ್ಕಿಂತ ಮುಂಚೆನೇ ಮಾಡಿಸಿರೋದು. ನಾನು ಈ ಲಾಗ್ನೇ ಫಸ್ಟ್ ಹಾಕಬೇಕಿತ್ತು, ಅದಾದಮೇಲೆ ಬರ್ಡೇ ಲಾಗ್ನೆಲ್ಲ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ನಂಗೆ ತುಂಬ ಕಮೆಂಟ್ ಬರ್ತಾಯಿತ್ತು ಬರ್ಡೇ ಲಾಗ್ನ ಹಾಕಿ ಬೇಗ ಬೇಗ ಅಂತ. ಹಾಗಾಗಿ ನಾನು ಫಸ್ಟು ಬರ್ಡೇ ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲ ಅಂತಂದರೆ ಈ ಲಾಗ್ ಅಪ್ಲೋಡ್ ಮಾಡಿ ವೆಡ್ಡಿಂಗ್ ಲಾಗ್ ಅಪ್ಲೋಡ್ ಮಾಡಿ ಆಮೇಲೆ ಬರ್ಡೇ ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಿಮ್ಮ ರಿಕ್ವೆಸ್ಟ್ ಮೇಲೆ ನಾನು ಬರ್ಡೇ ವ್ಲಾಗ್ನ ಫಸ್ಟ್ ಅಪ್ಲೋಡ್ ಮಾಡಿರೋ ಅಂಥದ್ದು. ತಾನೇ ಹಣ್ಣು ಮತ್ತು ಹೂ ತೊಗೊಂಡು ಹೋಗೋಣ ಅಂತ ಹೇಳಿ ನಾವು ನಿನ್ನೆ ತೊಗೊಂಡು ಬಂದಿರಲಿಲ್ಲ. ಇಲ್ಲ ಅಂದರೆ ಯೂಶ್ವಲಾಗಿ ಒಂದಿನ ಮುಂಚೆನೇ ತೊಗೊಂಬರ್ತೀವಿ.
ಹಾಯ್ ಮಿನಿ, ಹಣ್ಣು ಹೂ ಎಲ್ಲ ಹಿಂದಿಡು.
ಎಲ್ಲ ಬಿಟ್ಟು ದೋಸ್ತ ಇದಕ್ಕಾಗಿ.
ಶಾಲೆ ಮಿನಿ ನೋಡ್, ನಾವ್ ಓದಿರೋ ಶಾಲೆ ಮಗಳೇ ಇದು.
ಹಾ ಹಾ, ದೇವಸ್ಥಾನ.
ದೇವಸ್ಥಾನ ಇದ್ ಮಾಡ್ತಿದ್ದಾರೆ,
ರಿನೋವೇಷನ್ ಅಂತ ಮಾಡ್ತಾರೆ.
ರಿನೋವೇಷನ್ ಏನೋ ಮಾಡ್ತಾ ಇದಾರೆ ದಡ.
ಹೌದಾ?
ನೋಡಿಲ್ಲ ನೀನೆಲ್ಲ ಹಂಚೆಲ್ಲ ತೆಗದ್ದು. ದೇವ್ರಿಗೆ ಕೈ ಮುಗಿ ಮಾಡಿ ಶಾಮಿ ಮಾಡ.
ಕೈ ಮುಗಿ ಸ್ವಾಮಿ ಮಾಡಮ್ಮ, ಸ್ವಾಮಿ ಮಾಡ, ಮಾ ಗಣಪತಿ, ಮಾ ಗಣಪತಿ, ಮಾ ಗಣಪತಿ ಕಾಣಪ್ಪ.
ಅವಳು ಶಾಮಿ ಎಲ್ಲ ಮಾಡುದಿಲ್ಲ.
5 ನಿಮಿಷ ಲೇಟ್,
ಹಾ,
5 ನಿಮಿಷ ಲೇಟ್.
ಸೊ ಆನೆಗಡೆ ದೇವಸ್ಥಾನ ಬಂದು.
ದೇವ ಮಾ ಗಣಪತಿ
ಮಿನಿ ನೀನು ಶಾಮಿ ಮಾಡ್ಕೋ.
ಸ್ವಾಮಿ ಮಾಡಮ್ಮ.
ನೀರಿಗೆ
ತಕೋ
ಅಜ್ಜಿ ಬಂದ್ರ?
ಹಾ, ಕಾಣು ಯಾರು ಕಾಣು, ಯಾರು ಕಾಣು ಈಗ ಇತ್ಕ ಇತ್ಕ.
ಅಜ್ಜಿ ಬಂದ್ರ?
ಅಪ್ಪ.
ಬೋ ನಿಂಗೆ ಮಾಡ್ತೀಗ ಬೋ ಗಿರಡಿ ಬೋ ಬೋಬೇಕಾ? ಬಾ. ಹಾ ಕಕ್ಕೋ ಬೋ ಕಕ್ಕೋ ಬಪ್ಪ ಬೋ ಹಂಗ್ ಮಾರ್ರೆ ಬಾಯಿಗಿದ್ದೆ ಬೋ.
ಅಂಬೋ ಅಂಬುದಳ್ ಬೇಬಿ. ದಡ ಬಾ ಮುಂದೆ.
ಬಂದ್ವಿ ಇವಾಗ. ಸೊ ಅವ್ರ ಮನೆಗೆ ಬರಕ್ಕೆ ಹೇಳಿದ್ರು ಭಟ್ರು. ಸೊ ಅವ್ರ ಮನೆಗೆ ಬಂದಿದ್ವಿ. ಇಲ್ಲಿ ನೋಡಿ ಮಾವಿನ ಮರ ಚೆನ್ನಾಗಿದೆ. ಬೇಬಿ ಮುಂಗಲ್ಗೆ ತೊಳ್ಕೊಂಡ.
ತೊಳ್ಕೊಂಡು.
ವಾದೀಶ್ ಭಟ್ರ ಮನೆಗೆ ಬಂದ್ವಿ. ಅವ್ರು ಆಲ್ರೆಡಿ ಎಲ್ಲ ಪೂಜೆಗೆ ಅರೇಂಜ್ ಮಾಡಿದ್ದಾರೆ. ನಾವು ಒಂದು ಸ್ವಲ್ಪ ಲೇಟ್ ಆಯಿತು, ಒಂದು 5 ನಿಮಿಷ ಆಚೆ ಈಚೆ ಆಯಿತು. ಸೊ ಬಂದು ಇವಾಗ ಎಲ್ಲ ತಟ್ಟೆಗೆಲ್ಲ ಹಾಕಿ ಕೊಡ್ತಾ ಇದ್ದೀವಿ. ಸೊ ಬಾಲಗ್ರಹ ಶಾಂತಿ ನಮಗೆ ಆ್ಯಕ್ಚುಲಿ ಮುಂಚೆನೇ ಮಾಡ್ಸೋಕ್ಕೆ ಹೇಳಿದರು. ಒಂದ್ಸರಿ ಅವ್ರು ಹೇಳಿದಾಗ ನಾನು ಏನು ಫಸ್ಟ್ ಇಯರಲ್ಲೇ ಬಾಲಗ್ರಹ ಶಾಂತಿ ಅಂದರೆ ಏನು ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಅವ್ರು ಹೇಳ್ತಾಯಿದ್ರು ಏನು ಹೆದರ್ಕೊಳ್ಳೋ ಅಂಥದ್ದು ಬೇಡ, ಎಲ್ಲ ಮಕ್ಳಿಗೂ ಇರುತ್ತೆ, ಅಂದರೆ ಮ್ಯಾಕ್ಸಿಮಮ್ ಮಕ್ಕಳು ಜಾತಕ ಓದಿಸಿದಾಗ ಇರುತ್ತೆ, ಶಾಂತಿ ಮಾಡೋದ್ರಿಂದ ಮಕ್ಳು ಹಠ ಮಾಡೋದೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಮಿನಿ ಒಂದು ಸ್ವಲ್ಪ ಹಠ ಜಾಸ್ತಿ, ಸೊ ಇನ್ನು ಶಾಂತಿ ಎಲ್ಲ ಆದ್ರ ಮೇಲೆ ಕಡಿಮೆ ಮಾಡ್ತಾಳ ನೋಡೋಣ.
ಪಾದಕಾಭ್ಯೋ ನಮಃ ಪರೇಭ್ಯಃ ಪರಪಾದಕಾಭ್ಯಃ ಆಚಾರ್ಯಸಿದ್ಧೇಶ್ವರಪಾದಕಾಭ್ಯಃ ನಮೋಸ್ತು ಲಕ್ಷ್ಮೀಪತಿಪಾದುಕಾಭ್ಯಃ. ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುಃ ಸಾಕ್ಷಾತ್ ಮಹೇಶ್ವರಃ ಗುರುದೇವ.
ಈ ಪೂಜೆಗೆ ಆ್ಯಕ್ಚುಲಿ 2 ಗಂಟೆ ಅಂತೂ ಬೇಕಾಗತ್ತೆ ಅಂತ ಹೇಳಿದರು. ನಾನು ಅನ್ಕೊತಾ ಇದ್ದೆ ಮಿನಿನ ಯಾವ ಥರ ಸಮಾಧಾನ ಮಾಡೋದು ಅಂತ, because 2 ಗಂಟೆ ಹೊತ್ತು ಹೆಂಗೆ ಮಕ್ಕಳು ಕೂತಿರ್ತಾರೆ, ಮತ್ತು ನಾನು ಮತ್ತು ಪ್ರಮೋದ್ ಅವರು ಪೂಜೆಗೆ ಕೂರಬೇಕಲ್ಲ, ಸೊ ಅವಳನ್ನ ಅಜ್ಜಿ ಮಾತ್ರ ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅತ್ತೆನೂ ಬರೋಕ್ಕೆ ಹೇಳಿದೆ. ಅತ್ತೆ ಯೂಶ್ವಲಾಗಿ ಹೊರಗೆಲ್ಲ ಹೋಗೋಕ್ಕೆ ಇಷ್ಟಪಡಲ್ಲ, ಬಟ್ ನಾನು ಬನ್ನಿ ಅಂತ ಹೇಳಿದ್ದಕ್ಕೆ ಬಂದಿದ್ದಾರೆ. ಆ ದಿನ ಏನು ಕಷ್ಟ ಆಗಿಲ್ಲ, ಯಾಕಂತಂದರೆ ಮಿನಿ ವಾದೀಶ್ ಭಟ್ರ ಮಗಳು ಕೂಡ ಇದ್ಲು, ಅಂದರೆ ಚಿಕ್ಕ ಮಗು, ಮಿನಿಗಿಂತ ಚಿಕ್ಕವಳಾಗ್ತಾಳೆ. ಆ ಮಗುನೂ ಹೊರಗೆ ಬಂದಿತ್ತು, ಹಾಗಾಗಿ ಮಿನಿನೂ ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ಲು. ಅತ್ತೆಮ್ಮ ಬರೋಕ್ಕೋಗಿ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಮಿನಿ ಆಚೆ ಈಚೆ ಓಡಾಡಿದಾಗ ಅತ್ತೆ ಕರ್ಕೊಂಬಂದು ಕೂರ್ಸ್ಕೊಂತಿದ್ರು.
ಇದು ಬೋಬಣ್ಣ
ಅದೇ
ಬಾ ಕೊಡ, ಅವ್ರಿಗೆ ಕೊಡೆ ಕೊಡಗಿತ್ತು.
ಅದು ಮೆಡಿಕಲ್ ಹತ್ರ ಯಾರು ಅಲ್ಲಿಯಾ?
ಮೆಡಿಕಲ್ ಗಿಡಿಕಲ್ ಅಂತಿಲ್ಲ, ಕೈ ಹಾಕ್ತಾಳೀಗ.
ಸ್ಟಾರ್ಟ್ ಬಟನ್ ಒತ್ತೆ, ಕಾಮ್ ಅದು ಬಟನ್ ಒತ್ತೆ, ಆಮೇಲೆ ಸ್ಟಾರ್ಟ್.
ನೋಡು, ನಿಂಗೆ ಕೂಗ್ತಿದ್ದಾನ ಮಗಳೇ. ಕೇಳಿ ಯಾಕೆ ಕೂಗ್ತಿದ್ಯಾ ಅಂತ ಕೇಳಿ.
ಅದು ಈಚೆ ಸೈಡ್ ಇತ್ತಲ್ಲ, ಸ್ಟಾರ್ಟ್ ಅನ್ನೋದು ಇರುತ್ತಲ್ಲ, ಅದು ಲೆಫ್ಟ್ ಸೈಡ್ ಎರರ್ ಅಂತ ತೋರಿಸ್ತಿತ್ತಾ?
ಮಿನ್ನಿ ಸಿಂಹ
ಹಾ,
ಬಾಯ್ ಬಾಯ್.
ನಿಮ್ಮ ಊಟ ಕಡಿಮೆ ಮಾಡಿದ್ಯಾ?
ನಂಗೆ
ಈಗ ಸ್ವಲ್ಪ ಆತ ಅಂತ ಸ್ವಲ್ಪ ಹಪುರ ಆತ.
ಮಿನಿ
ಕಂಡ ನೀವು ಉಂಟು. ಬಾಯ್ ಮಾಡಿ.
ಏ
ಅರ ಅರ.
ಬಾ.
ನಿದ್ದೆ ಬರ್ತಾ ಇದೆ.
ಬತ್ಯಾ ಅಪ್ಪನ ಜೊತೆ ಬತ್ಯಾ?
ಹೊರಡ ಬಾ ಪಾಪ.
ರೂಮಿ ಬಾ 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 ಬಾ.
ಯಾ ಇತ್ಕ.
ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Video ಇಷ್ಟ ಆದರೆ ಶೇರ್ ಮಾಡಿ.
ಶಕಿ,
ಯಾ ಎಲ್ಲೆಲ್ಲ ಹೋಗಿ ಬಂದ್ರಿಯಪ್ಪ.
ಅಜ್ಜಿ ಕ್ಯಾಚ್ ಮಾಡಕ್ಕೆ ನಿಂತಿದಾರಲ್ಲ, ಕಾಯ್ತಿದ್ಯಾ?
ಹಾ, ಕಾಯ್ತಾ ಇದ್ದೆ.
ಅಲ್ಲಿ ಹೋಗಿ ಬಂತು.
ಹೌದಾ?
ಅಮ್ಮ.
ಅಯ್ಯೋ ದೇವರೇ, ನನ್ನ ಮೊನ್ನೆ ತಿಂಬರ್ ಯಾರಪ್ಪ? ನಾ ಮಾದ ಮೊನ್ನೆ ತಿಂಬಾರಪ್ಪ, ಇದೊಂದು ಕುಡಿತಲ್ಲಪ್ಪ.
ಅಮ್ಮ ಕುಡಿತಾಳ ಅಮ್ಮ, ಅವಳಿಗೆ ಮಣ್ಣಿ ಬೇಡ ಅಂತ.
ನನ್ ಚಿನ್ನು, ನನ್ನ ಮುತ್ತು. ತಲೆ ಮಾತ್ಯಾ ತುಮ್ಮೈಕೊ ಮಾತ್ಯಾ ಕೈ ಕೊದಕ್ಕ ತುಮ್ಮೈಕೊ ಮಾತ್ಯಾ ತುಮ್ಮೈಕೊ ಮಾತ್ಯಾ ತಿಕ್ಕದ ತಾಂತು ಮತ್ಯಾ.